4ರಿಂದ 5 ಜನ ಸತ್ತಿದ್ದಾರೆ ಫ್ರೆಂಡ್ಸ್ ಇಲ್ಲಿ. ಬಲ್ಲ ಒಂದೇ ಫ್ಯಾಮಿಲಿಯವರು ಥರ ನೋಡ್ತಾ ಇದ್ದೀನಿ ಅಂದರೆ ನಂಗೆ ಎಷ್ಟು ನೋಡಿ ಫ್ರೆಂಡ್ಸ್ ಹೇಗಿದೆ ಈ ಜಾಗ. ಅದೆಲ್ಲೋ ದೂರದಲ್ಲಿ ಮನೆ, ಅದೆಲ್ಲೋ ದೂರ ದೂರದ ಒಂದು ಬೈಕು ಕಾರು ಅವಾಗ ಇವಾಗ ಬರೋದು. ಇಲ್ಲೊಂದು ಮರ ಇದೆ ನೋಡಿ, ಮೋಸ್ಟ್ಲಿ ಕಾಣಿಸ್ತಿಲ್ಲ ಅನ್ಸುತ್ತೆ. ಇದು ಕಾಣಿಸ್ತಿರ್ಬೋದು ಈ ಮರ, ಕಾಣಿಸ್ತಿದ್ಯಾ? ಈಗ ಕಾಣಿಸ್ಬೋದು ನೋಡಿ. ಇದೇ ಮರ. ಈ ಮರದಲ್ಲಿ ನೀವು ನೋಡ್ತಿರ್ಬೋದು ಹೆಂಗಿದೆ ಅಂತ. ಆದರೆ ಈ ಮರಕ್ಕೆ ನೇಣಾಕೊಂಡು ಸತ್ತೋರು ಎಷ್ಟು ಜನ ಅಂತ ನಿಮ್ಗೆ ಗೊತ್ತಾ? ನಿಜ ಫ್ರೆಂಡ್ಸ್, ನಾನಂತೂ ತುಂಬ ಬೆಚ್ಚೋಗ್ಬಿಟ್ಟೆ ಕೇಳ್ಬಿಟ್ಟೆ ಈ ಮಾತನ್ನ. ತುಂಬ ಅಂದರೆ ತುಂಬ ಜನ, ನೀವು ಊಹೆ ಮಾಡೋಕ್ಕಾಗಲ್ಲ. 4ರಿಂದ 5 ಜನ. 4ರಿಂದ 5 ಜನ ಸತ್ತಿದ್ದಾರೆ ಫ್ರೆಂಡ್ಸ್ ಇಲ್ಲಿ. ನೀವು ನಂಬಲ್ಲ, ಒಂದೇ ಫ್ಯಾಮಿಲಿಯವರು ಈ ಮರಕ್ಕೆ ನೇಣಾಕೊಂಡು ಸತ್ತಿರೋದು. ಇದು ರೋಡು ನೋಡಿ, ಯಾರೂ ಇಲ್ಲ. ಯಾವಾಗಲೂ ಒಂದೊಂದು ಸ್ಕೂಟು ಬರ್ತವೆ ಅವಾಗ ಇವಾಗ. ಅಂಥ ಜಾಗದಲ್ಲಿ ಏನಾಗಿದೆ ಅಂದರೆ, ಬನ್ನಿ ಒಂದು ತಮಾಷೆ ತೋರಿಸ್ತೀನಿ. ನಮ್ಮ ಗಾಡಿ ಸ್ಕೂಟ್ರಲ್ಲಿ ಬಂದಿದ್ದೆ, ಸ್ಕೂಟ್ರು ಸ್ಟಾರ್ಟ್ ಆಗುತ್ತೆ, ಮತ್ತೆ ಆಫ್ ಆಗುತ್ತೆ, ಸ್ಟಾರ್ಟ್ ಆಗುತ್ತೆ, ಆಫ್ ಆಗುತ್ತೆ, ಆ ಥರ ಆಗ್ತಾಯಿದೆ. ಆಮೇಲೆ ಇಲ್ಲಿ ಆಗಾಗ ಏನೋ ಸೌಂಡ್ ಬರ್ತಿದೆ ಇಲ್ಲಿ,
ಇಲ್ಲಿ ರೆಕಾರ್ಡ್ ಆಗಿಲ್ಲ. ಅಷ್ಟು ಸೌಂಡ್ಗಳು ಹೇಗೆ ಹೇಗೆ ಬರ್ತಿತ್ತು ಅಂದರೆ ತುಂಬ ಕರ್ಕಶವಾಗಿ ಬರ್ತಿದ್ವು, ಕೇಳೋಕ್ಕಾಗ್ತಿಲ್ಲ, ಅಷ್ಟು ಭಯ ಹುಟ್ಸೋದು.
ಓಯ್ ಓಯ್ ಅಂತ,
ಸಹ ಕ್ಯಾಮ್ರಾದಲ್ಲಿ ಸರಿಯಾಗಿ ರೆಕಾರ್ಡ್ ಆಗಿಲ್ಲ ಅವೆಲ್ಲ.
ಅಂದರೆ ದೂರದಿಂದ ಸೌಂಡು. ಇದೇ ಜಾಗದಲ್ಲಿ ಗಾಡಿ ಸ್ಟಾರ್ಟ್ ಆಗ್ತಿಲ್ಲ.
ನೋಡಿ, ಟಾರ್ಚ್ ಸಿಕ್ತು, ಅಂದರೆ ತಂದಿದ್ದೆ ಸೇಫ್ಟಿಗೆ. ನೋಡ್ತಿರ್ಬೋದು ಮೇಲ್ಗಡೆ ಎಲ್ಲ ಮರ ಹೇಗೆ ಕಾಣಿಸ್ತಿದೆ ಅಂತ. ಇದೇ ಜಾಗದಲ್ಲಿ ಗಾಡಿ ಯಾಕೋ ಸ್ಟಾರ್ಟ್ ಆಗ್ತಿಲ್ಲ, ತುಂಬ ಭಯ ಆಗ್ತಿದೆ. ನೋಡ್ತಿರ್ಬೋದು, ಕಾಣಿಸ್ತಾ ಇದೆ ಇಲ್ವೋ ಗೊತ್ತಿಲ್ಲ.
ವೀಕ್ಷಕರೇ, ಇದು ಲೈವ್ ನಿಜ. ನನಗಿದೇ ಫಸ್ಟ್ ಟೈಮ್ ಈ ಥರ ಅನುಭವ ಆಗಿದ್ದು ಮತ್ತು ಈ ಥರ ಆಗಿದ್ದು. ಮನೆಗೆ ಬಂದ ಮೇಲೂ ನನ್ನ ಕಿವಿ ಎಷ್ಟು ನೋವ್ತಿತ್ತು ಅಂದರೆ ಅಷ್ಟಿಷ್ಟು ನೋವ್ತಿರ್ಲಿಲ್ಲ.
ಸ್ಟಾರ್ಟ್ ಆದಮೇಲೆ ಯಾವುದೋ ಕಾರ್ ಬರ್ತಿದೆ ನೋಡಿ ಫ್ರೆಂಡ್ಸ್.
ಯಾಕಂದರೆ ಆ ರೇಂಜ್ಗೆ ಆ ಥರ ಅಲ್ಲಿ ಸೌಂಡ್ಗಳು, ಏನೇನೋ ಸೌಂಡ್ಗಳು ನಂಗೆ ಕೇಳೋಕ್ಕಾಗ್ತಿರ್ಲಿಲ್ಲ, ಆ ಮಟ್ಟಿಗೆ ಸೌಂಡ್ ಬರೋದು.
ಆಗ್ಲಿಂದ ಅದು ಬರ್ತಿಲ್ಲ, ಆ ಕಡೆ ಹೊರ್ಟೋಯ್ತು.
ಈ ಜಾಗದಲ್ಲಿ ಯಾವ ಯಾವ ಥರ ಸೌಂಡ್ ಬರ್ತಿತ್ತು ಅಂದರೆ ಆ ಕಡೆ ಈ ಕಡೆ ಮರಗಿರೋದ್ರಿಂದ ಎಲ್ಲ ಸೌಂಡ್ ಬರೋದು.
ನೋಡ್ತಿರ್ಬೋದು, ಇನ್ನೂ ಗಾಡಿ ಸ್ಟಾರ್ಟ್ ಆಗಿಲ್ಲ, ಅಲ್ಲಿ ಗಾಡಿಯಲ್ಲಿ ನಿಂತಿದೆ. ಸಖತ್ ಭಯ ಆಗ್ತಿದೆ ಫ್ರೆಂಡ್ಸ್, ಸಖತ್ ಭಯ ಆಗ್ತಿದೆ. ಇಂಥ ಸಿಚುವೇಶನಲ್ಲಿ ನೀವು ಇದ್ದೀರಾ ಏನು ಮಾಡ್ತೀರಿ? ಕಾಮೆಂಟ್ ಮಾಡಿ ತಿಳಿಸಿ. ಯಾವ ರೀತಿ ಭಯ ಆಗ್ತಿದೆ ಅಂದರೆ ಮಾತಾಡೋಕ್ಕೂ ನಂಗೆ ಆಗ್ತಿಲ್ಲ, ಆ ರೀತಿ ಭಯ ಆಗ್ತಿದೆ. ರೋಡಲ್ಲಿ ನೋಡಿ, ಅಲ್ಲೆಲ್ಲೋ ಒಂದು ಮನೆ ಇದೆ. ಈ ಕಡೆ ನೋಡಿ, ಬ್ಯಾಟ್ರಿ ನೋಡ್ತಾ ಇದ್ದೀನಿ, ಎಲ್ಲೂ ಇಲ್ಲ. ಅಲ್ಲಿ ದೂರದಲ್ಲಿ ಒಂದು ಲೈಟ್ ಕಾಣಿಸ್ತಿದೆಯಲ್ಲ, ಅದು ಚಾಮುಂಡಿ ಬೆಟ್ಟ. ಮತ್ತು ಅದು ಬಿಟ್ಟರೆ ನಿಮ್ಗೆ ಅಲ್ಲಿ ಇಲ್ಲಿ ಒಂದೊಂದು ಲೈಟ್ ಕಾಣಿಸ್ತಿದೆಯಲ್ಲ, ಅದು ತುಂಬ ದೂರ ದೂರಗಳು, ತುಂಬ ದೂರ ಇದೆ. ನೋಡಿ ಹೆಂಗಿದೆ ಅಂತ. ತುಂಬ ತುಂಬ ಭಯ ಆಗ್ತಿದೆ ಫ್ರೆಂಡ್ಸ್. ಅಕಸ್ಮಾತ್ ಇಲ್ಲಿ ಏನೇನಾಗ್ಟ್ರು ಗೊತ್ತಾಗಲ್ಲ. ಒಂಟಿ ಮರ ಬೇರೆ. ಭಯದಲ್ಲೂ ಈ ಥರ ನೋಡ್ತಾ ಇದ್ದೀನಿ ಅಂದರೆ ನಂಗೆ ಎಷ್ಟು ಆಶ್ಚರ್ಯ ಇರಬೇಕು.
ಬೈಕ್ ಈಗ ಒಂದು ಬೈಕ್ ಹೋಯ್ತು, ಅದರಿಂದ ಒಂಚೂರು ಧೈರ್ಯ ಬಂದಿದೆ. ಟೈಮ್ ನೋಡಿರ್ಬೋದು, 12:30 ಆಗಿದೆ ಇಲ್ಲಿ. ನೋಡಿ, 12:30 ಆಲ್ಮೋಸ್ಟ್ ಆಗ್ತಾ ಬಂತಿದೆ. ಎಷ್ಟೇ ಟ್ರೈ ಮಾಡಿದ್ರು, ಅವ್ರು ಟ್ರೈ ಮಾಡಿದ್ರು ಸ್ಟಾರ್ಟ್ ಆಗ್ತಿಲ್ಲ, ನಾನು ಟ್ರೈ ಮಾಡಿದ್ರು ಸ್ಟಾರ್ಟ್ ಆಗ್ತಿಲ್ಲ. ಎಲ್ಲೂ ಕಟ್ ಮಾಡ್ತೇನೆ, ವೀಡಿಯೋ ಹಂಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ ನೋಡಿ. ಎಡಿಟು ಅಷ್ಟು ಮಾಡಿಲ್ಲ ಎಲ್ಲೂ.
ಸರ್ ಹೊಡೀರಿ ಸರ್ ಬೇಗ, ಎಷ್ಟೊತ್ತಿಂದ ಹೊಡಿತಾ ಇದೀವಿ ಸರ್ ಕಿಕ್ಕು. ಸ್ಟಾರ್ಟ್ ಆಯಿತು, ಸ್ಟಾರ್ಟ್ ಆಯಿತು, ಸ್ಟಾರ್ಟ್ ಆಯಿತು, ನಿಜ ಸ್ಟಾರ್ಟ್ ಆಯಿತು. ನೀವು ನೋಡ್ತಿರ್ಬೋದು, ಸ್ಟಾರ್ಟ್ ಆಯಿತು. ಕೊನೆಗೂ ಸ್ಟಾರ್ಟ್ ಆಗಿ ಮುಂದಕ್ಕೆ ಬಂದ್ಬಿಟ್ವಿ ನಾವು ತುಂಬ ಹೊತ್ತಾದ್ಮೇಲೆ. ನೋಡಿ ಗಾಡಿ ಓಡಿಸ್ತಾ ಇದೀರ. ಈಗ ಯಾವುದೋ ಗಾಡಿ ಬಂತು, ಬರ್ತಿದಾವೆ. ಆದ್ರೆ ಆ ಮರದ ಕೆಳಗಡೆ ಯಾರು ಗಾಡಿಗಳು ನಿಲ್ಲಿಸ್ತಿಲ್ಲ.
ಸರ್, ನಿಮ್ಗೆ ಭಯ ಆಗಿಲ್ವಾ ಅಲ್ಲಿ?
ಸಿಕ್ಕಾಪಟ್ಟೆ ಭಯ ಆಯ್ತು.
ಮತ್ತೆ ಹೆಂಗಿದ್ರಿ ಅಲ್ಲಿ?
ನಾನು ಎಲ್ಲಿದ್ದೆ ಸರ್?
ಸರ್, ಇದ್ಯಾವ ರೂಟ್ ಸರ್? ಸರ್, ಮತ್ತೆ ಆಫ್ ಆಯ್ತು ಗಾಡಿ ಸರ್. ಇದು ಯಾವ್ದ್ಯಾವ್ದೋ ಕಾರ್ಡ್ ರೂಟ್ ಕರ್ಕೊಂಬರ್ತಿದ್ದೀರಾ ಸರ್.
ಏನು ಸರ್ ಮೇನ್ ರೋಡು?
ಸರ್, ಈ ರೋಡಲ್ಲಿ ತುಂಬ ಆಕ್ಸಿಡೆಂಟ್ ಆಗಿದ್ವಂತೆ, ನಿಜನಾ
ಹೌದು, ಗಾಡಿ ಏನೋ
ಸರ್? ಆ ಮರದ ಕೆಳಗಡೆ ನೀವು ನಿಂತಿದ್ದೆ ತಪ್ಪಾಗೋಯ್ತು, ಫೋನ್ ಬಂತು ಅಂತೇಳಿ.
ನೋಡಿ ಈಗ ಹೆಂಗ್ ಹೋಗ್ತಾ ಇದೆ.
ಸರ್, ನೀವು ಸ್ಕ್ಲೆಚ್ಚಲ್ಲಿ ಹಂಗೆ ಆಡ್ತಿರ್ಬೋದು
ಇಲ್ಲ ಸರ್, ನೋಡಿ
ಸರ್. ಮತ್ತೇನಕ್ಕೆ ಸರ್ ಹಿಂಗಾಗ್ತಿದೆ ಸರ್ ಮುಂದೆ?
ನೋಡಿ
ನಿಜ ನಿಜ ಫ್ರೆಂಡ್ಸ್, ತುಂಬ ಭಯ ಆಗ್ತಿದೆ ನನಗೆ ಸರ್. ಸರ್, ಸ್ಪೀಡಾಗಿ ಓಡಿಸಿ ಸರ್.
ಹೋಯ್ತಾ ಇದೆ ಸರ್ ಗಾಡಿ, ಮುಂದಕ್ಕೆ ಹೋಗ್ತದ ನೋಡಿ.
ಏನಕ್ಕೆ ಸರ್ ಹಿಂಗೆ?
ಏನೋ ಎಳ್ದಂಗೆ ಆಗ್ತದೆ ಹಿಂದೆ.
ನಿಜ ನನಗೂ ಈ ಥರ ಅನುಭವ ಆಗ್ತಿದೆ ಸರ್.
ಸರ್
ಸರ್ ಸರ್ ಇನ್ನೂ ಎಷ್ಟು ದೂರ ಇದೆ ಸರ್?
ಎಲ್ಲ ಊರು ಬಂತು ಸರ್, ಊರು ಬಂತು. ಇನ್ನೇನು ಸಿಕ್ಕೇ ಬಿಡ್ತು. ಬನ್ನಿ ಸರ್, ಬನ್ನಿ ಸರ್.
ನಿಜ ನೀವು ಮಾತಾಡ್ತಿರೋದು ಏನು ಇದ್ರಲ್ಲಿ ಕೇಳಿಸ್ತಿಲ್ಲ ಅನ್ಸುತ್ತೆ, ರೆಕಾರ್ಡ್ ಸರಿಯಾಗಿ ಆಗ್ತಿಲ್ಲ ಫೋನಲ್ಲಿ. ಆಗಿದ್ರೆ ವೀಕ್ಷಕರಿಗೆಲ್ಲ ಕಾಣಿಸೋದು ಅಲ್ಲಿ ಎಷ್ಟು ಕಷ್ಟಪಟ್ಟೆ ಅಂತ ನಂಗೆ ಗೊತ್ತು ಸರ್. ನಿಮ್ಮ ಪಾಡಿಗೆ ನಿಮ್ಮ ಫೋನಲ್ಲಿ ಆ ಕಡೆ ಹೊರಟೋಗ್ಬಿಟ್ರಿ ಮಾತಾಡ್ಕೊಂಡು.
ಹೌದಾ, ಏನಾಗಿತ್ತು ಸರ್? ಏನು ಅನುಭವ ಆಯಿತು?
ಅದು ಏನು ಗೊತ್ತಿಲ್ಲ ಸರ್, ಅಲ್ಲಿ ನಿಲ್ಸಿದ್ರಿ ತಾನೇ, ಏನು ಮರದಿಂದ ಆ ಕಡೆ ಈ ಕಡೆ ಫುಲ್ಲು ಸೌಂಡು
ಹೌದು, ನಂಗೇನು ಕೇಳಿಸ್ಲಿಲ್ವಲ್ಲ ಸೌಂಡು?
ಸರ್. ನಿಮ್ಮ ಫೋನಲ್ಲಿ ಮಾತಾಡ್ತಿದ್ರಿ, ಹಾಗಾಗಿ ನಿಮ್ಗೆ ಕೇಳಿಸಿಲ್ಲ. ನಿಜ ಯಾವ ಊರು ಸರ್ ಇದು?
ಇನ್ನೇನು ಬಂತು ಸರ್, ಊರು ಬಂದೇ ಬಿಡ್ತು ನೋಡಿ.
ಓಕೆ ಸರ್, ನಿಜ ಸರ್, ನಾನು ಲೈಫಲ್ಲಿ ಇಷ್ಟು ಹೆದ್ರುಕೊಂಡಿರ್ಲಿಲ್ಲ ಯಾವತ್ತು.
ಇಲ್ಲೇನು ಇಲ್ಲ, ಭಯ ಪಡಬೇಡಿ.
ನಿಜ ಫ್ರೆಂಡ್ಸ್, ಇಷ್ಟೊಂದು ಭಯ ಪಟ್ಟಿರ್ಲಿಲ್ಲ, ಅಷ್ಟು ಭಯ ಪಡಿಸ್ಬಿಟ್ರು ಇವತ್ತು. ನಾನು ಲೈಫಲ್ಲಿ ಇಷ್ಟು ಹೆದ್ರುಕೊಂಡೇ ಇರಲಿಲ್ಲ. ಅದರಲ್ಲೂ ಇವತ್ತು ಅದು ಹೆಂಗೋ ಅದು ಬ್ಯಾಟ್ರಿ ಬೇರೆ ತಗೊಂಡು ಬಂದಿದ್ದೆ, ಏನಕ್ಕೋ ಗೊತ್ತಿಲ್ಲ, ರೆಡಿ ಮಾಡ್ಸೋಕೆ ತಗೊಂಡು ಬಂದಿದ್ದೆ. ಮಾಡಿಸ್ತಾ ಮಾಡಿಸ್ತಾ ಟ್ರೈಪ್ಯಾಡ್ ಒಂದು ತಗೋಬೇಕಂತ ತಗೊಂಡೆ, ಬರ್ಬೇಕಾದ್ರೆ ಈ ಇನ್ಸಿಡೆಂಟ್ ಆಯಿತು. ಹಂಗೆ ಡ್ರಾಪ್ ಕೇಳ್ಕೊಂಬಂದೆ ನನ್ನ ಗಾಡಿ ಸರ್ವಿಸ್ ಬಿಟ್ಟು.
ಇವ್ರು ಬರ್ತಾ ಬರ್ತಾ ಅಲ್ಲಿ ಹಿಂದೆ ಸಿಕ್ಕರು, ಹಂಗಾಗಿ ಡ್ರಾಪ್ ತಗೊಂಡೆ. ನೋಡಿದ್ರೆ ಇವ್ರು ಫೋನ್ ಬರ್ತಿದೆ ತಾಡೀರಿ ಅಂತ ಇದು ಮಾಡೋರು. ನೋಡಿದ್ರೆ ಇವ್ರಿಗೆ ಆ ಊರು ಗೊತ್ತಿಲ್ಲ ಅನ್ಸುತ್ತೆ, ಆ ಮರದ ಬಗ್ಗೆ ಗೊತ್ತಿಲ್ಲ ಅನ್ಸುತ್ತೆ, ಹಾಗಾಗಿ ಅಲ್ಲೇ ಸ್ಟಾಪ್ ಮಾಡಿದ್ರು. ನಾನು ಕೇಳಿದ್ರೆ ಗೊತ್ತಿಲ್ಲದೆ ಇರೋದ್ರೆ ಚಂದ ಅನ್ಸುತ್ತೆ, ಗೊತ್ತಿರೋಂಗಿದ್ರೆ ನಿಜ ನಮ್ಮ ಥರ ಹೆದ್ರುಕೋಬೇಕಾಗತ್ತೆ. ನೋಡಿ ಯಾವುದೋ ಊರು ಬಂತು. ಟ್ರೈಪಾಡ್ ಲೈಟ್ ಆಫ್ ಆಯಿತು. ಊರು ಯಾವುದೋ ಹಳ್ಳಿ ಇದು. ಹಳ್ಳಿಯೊಳಗೆಯಿಂದ ಹೋಗ್ತಾ ಇದ್ದೀವಿ. ನನಗೆ ಅಲ್ಲಿವರೆಗೂ ಡ್ರಾಪ್ ಸಿಕ್ಕರೆ ಸಾಕು. ಭಯ ಪಡ್ಬಿಟ್ಟೆ ಈ ನಾಯಿ ನೋಡ್ಬಿಟ್ಟು. ನಿಜಲೂ ಈ ಥರ ತುಂಬ ಇನ್ಸಿಡೆಂಟ್ ಆಗುತ್ತೆ ಅಂತ ನಾನು ವೀಡಿಯೋಸಲ್ಲಿ ನೋಡ್ತಿದ್ದೆ, ಇವತ್ತು ಅನುಭವಿಸ್ಬಿಟ್ಟೆ. ನಿಮಗೂ ಈ ಥರ ಅನುಭವ ಯಾವ ಥರ ಆಗಿದೆಯಾ? ಆಗಿದ್ರೆ ದಯವಿಟ್ಟು ಹೇಳಿ ಸರ್.
ಹಾಂ,
ನಿಮಗೆ ಈ ಥರ ಆಗಿದೆ ಈ ರೋಡಲ್ಲಿ?
ಇಲ್ಲ ಸರ್, ಇಲ್ಲ, ಏನೂ ಆಗಿಲ್ಲ.
ಮತ್ತು ನಮ್ಗೆ ಯಾಕೆ ಸರ್ ಇವತ್ತು ಹಿಂಗಾಯ್ತು?
ನನಗೂ ಇದೇ ಫಸ್ಟ್ ಅನುಭವ ಸರ್. ಅದು ನೀವು ಹೇಳ್ತಾ ಇರೋದಕ್ಕೆ.
ಓ, ನಮ್ ನೋಡಿ ನೀವ್ ಹೆದ್ರುಕೊಂಡ್ರಿ ಅನ್ನಿ
ಹೌದು ಹೌದು.
ಸರ್. ದಿನ ಓಡಾಡ್ತೀರಾ, ಹಿಂಗೆಲ್ಲ ಹೆದ್ರುಕೊ ಬರ್ತೀವೋ?
ಏನು ಒಂದೊಂದು ಟೈಮಲ್ಲಿ ಆಗುತ್ತೆ ಸರ್. ಈಗ ಬೇರೆ ಅಮಾವಾಸ್ಯೆ ಬೇರೆ ಹತ್ರ ಬಂತು ನೋಡಿ.
ಅದು ನಿಜ ಅನ್ನಿ. ಆದ್ರೆ ನಂಗೆ ಇದೇ ಟೈಮ್ ಫಸ್ಟ್ ಟೈಮ್ ಈ ಥರ ಆಗಿರೋದು. ನಿಮ್ಗೆ ಏನಾದ್ರು ಈ ಥರ ಆಗಿದ್ರೆ ದಯವಿಟ್ಟು ಕಾಮೆಂಟಲ್ಲಿ ತಿಳಿಸಿ, ನನಗೂ ಗೊತ್ತಾಗ್ಲಿ.
ನಾನು.
ಮತ್ತೆ ಈ ರೋಡ್ ಬಂದ್ಬಿಟ್ಟು ಒಂಥರ ಹಳ್ಳಿ ರೋಡು, ಒಳಗಡೆಯಿಂದ ಒಳಗಡೆಗೆ. ಮೇನ್ ರೋಡಲ್ಲಿ ಬಸ್ಸು ಸಿಕ್ಕಿಲ್ಲ ಅಂದರೆ ಶಾರ್ಟ್ ಕಟ್ ರೂಟಲ್ಲಿ ಹಂಗೆ ನಡ್ಕೊಂಡ್ ಬಂದೆ. ನಡ್ಕೊಂಬರ್ಬೇಕಾದ್ರೆ ಇವ್ರಿಗೆ ಡ್ರಾಪ್ ಕೇಳ್ದೆ ಇಷ್ಟು ದೂರ, ಆಗ ಡ್ರಾಪ್ ಕೊಟ್ಟರು. ಅದೆಲ್ಲ ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ. ಆಮೇಲೆ ಮುಂದೆ ಬರ್ತಾ ಬರ್ತಾ ಇವ್ರದ್ದು ಹಾಗೆ ವೀಡಿಯೋ ಮಾಡಿದೆ. ನಿಮಗೆ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಈ ಥರ ಹೊಸ ಹೊಸ ಕಂಟೆಂಟ್ ತರ್ತಾ ಇರ್ತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.
ಸರ್ ಏನಾಯ್ತು?
ಏನಿಲ್ಲ, ನಿಮ್ಮೂರು ಬಂತು ಸರ್, ಇಳ್ಕೊಂಡು ಹೋಗಿ ಈ ಕಡೆ.
ಹೌದಾ, thank you sir. Sir ಒಂಚೂರು ಮುಂದೆವರೆಗೂ ಡ್ರಾಪ್ ಕೊಟ್ಬಿಡಿ ಸರ್. ನಿಜ ಸರ್, ಭಯ ಆಗ್ತಿದೆ
ಅಲ್ಲೇನಿಲ್ಲ, ಹೋಗ್ರಿ, ಏನಾಗಲ್ಲ.
ಸರ್. ಪರವಾಗಿಲ್ಲ, ನಡೀರಿ ಸರ್. ಇವ್ರು ಇಲ್ಲೇ ಬಿಟ್ಟು ಕಳ್ಸಕ್ ನೋಡ್ತವ್ರೆ ನನ್ನ.
ಏನು ಸರ್ ನೀವು ಅಷ್ಟೊಂದು ಹೆದ್ರ್ಕೊಂಬಿಟ್ರೆ ಹೆಂಗೆ ಸರ್ ಜೀವನ?
ಏನು ಮಾಡೋದು ಸರ್, ಅನುಭವ. ಅನುಭವದ ಮುಂದೆ ಮನುಷ್ಯ ಏನು ಇಲ್ವಲ್ಲ ಸರ್.
ಏನಾಗಲ್ಲ ಕಣ್ರಿ, ಗುಂಡಿಗೆ ಗಟ್ಟಿರ್ಬೇಕಷ್ಟೇ.
ಸರಿ ಸರ್, ಆಯಿತು, thank you. Friends, ಇಷ್ಟೇ ವಿಡಿಯೋ. ಈಗ ಈ ವಿಡಿಯೋನ ಎಂಡ್ ಮಾಡ್ತೀನಿ. ನಾಳೆ ಅಲ್ಲ, ನಾಳೆದು ಯೂಟ್ಯೂಬ್ಗೆ ಹಾಕ್ತೀನಿ. ದಯವಿಟ್ಟು ಎಲ್ಲರೂ ಶೇರು, ಸಬ್ಸ್ಕ್ರೈಬು, ಲೈಕು ದಯವಿಟ್ಟು ಮಾಡಲೇಬೇಕು. ಬಾಯ್ ಬಾಯ್.